ವೈಭವದಿ ಮೆರವೆ ದರಯೋಳ್ ವೈಭವದಿ ಮೆರವೆ, ವೈಭವದಿ ಮೆರವೆ ದರಯೋಳ್ ವೈಭವದಿ ಮೆರವೆ. ರಣದಲ್ಲಿ ರಿಪುಗಳು ಎನ್ನನ್ನು ಕಂಡರೆ, ರಣದಲ್ಲಿ ರಿಪುಗಳು ಎನ್ನನ್ನು ಕಂಡರೆ ಗಡ ಗಡ ಗಡನೆ ನಡುಗುತ್ತಲಿರಲು, ರಣದಲ್ಲಿ ರಿಪುಗಳು ಎನ್ನನ್ನು ಕಂಡರೆ ಗಡ ಗಡ ಗಡನೆ ನಡಗುತ್ತಲಿರಲು, ದರಯೋಳ್ ಸಾಟಿ ಎನಗ್ಯಾರಿ ಹರೈ, ದರಯೋಳ್ ಸಾಟಿ ಎನಗ್ಯಾರಿ ಹರೈ. ವೈಭವದಿ ಮೆರವೆ ದರಯೋಳ್ ವೈಭವದಿ ಮೆರವೆ. ಯಾದವ ಕುಲದ ಅಧಿಪತಿಯಾಗಿ ಸರಿಸಮರಿಲ್ಲದೆ ಮೆರೆಯುತ್ತಲಿರುವೆ, ಯಾದವ ಕುಲದ ಅಧಿಪತಿಯಾಗಿ ಸರಿಸಮರಿಲ್ಲದೆ ಮೆರೆಯುತ್ತಲಿರುವೆ, ದರಯೋಳ್ ಸಾಟಿ ಎನಗ್ಯಾರಿ ಹರೈ, ದರಯೋಳ್ ಸಾಟಿ ಎನಗ್ಯಾರಿ ಹರೈ. ವೈಭವದಿ ಮೆರವೆ ದರಯೋಳ್ ವೈಭವದಿ ಮೆರವೆ. ಮಂತ್ರಿ
ಮಹಾಪ್ರಭು,
ಪೇಳೈ ಸಚಿವಾಗ್ರಗಣ್ಯನೇ, ಪೇಳೈ ಸಚಿವಾಗ್ರಗಣ್ಯನೇ, ಪೇಳ್ದರೆಯ ಸೌಖ್ಯವ ಪೇಳೈ. ಕಾಲ ಕಾಲಕ್ಕೆ ಬೀಳುತ್ತೆ ಮಳೆ, ಕಾಲ ಕಾಲಕ್ಕೆ ಬೀಳುತ್ತೆ ಮಳೆ, ಪ್ರಜೆಗಳೆಲ್ಲರೂ ಸುಖದಿಂದಿರ್ಪರೆ. ಪೇಳೈ ಸಚಿವಾಗ್ರಗಣ್ಯನೇ, ಪೇಳ್ದರೆಯ ಸೌಖ್ಯವ ಪೇಳೈ.
ಮಂತ್ರಿ, ನಮ್ಮ ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸೌಖ್ಯದಿಂದಿರುವರೇ, ಜಾಗೃತಿಯಾಗಿ ತಿಳಿಸು.
ಮಹಾಪ್ರಭು ಅಪ್ಪಣೆ ಮಹಾಪ್ರಭು. ಬಲಭದ್ರ ದೇವ ಪೇಳ್ವೆ ಲಾಲಿಸೈ ನಮ್ಮ ರಾಜ್ಯದ ವಿವರ. ಬಲಭದ್ರ ದೇವ ಪೇಳ್ವೆ ಲಾಲಿಸೈ ನಮ್ಮ ರಾಜ್ಯದ ವಿವರ. ಮಹಾಪ್ರಭು.
ಮಂತ್ರಿ,
ಕಾಲ ಕಾಲಕ್ಕೆ ಬೀಳುತ್ತೆ ಮಳೆ, ಕಾಲ ಕಾಲಕ್ಕೆ ಬೀಳುತ್ತೆ ಮಳೆ, ಕಾಲ ಕಾಲಕ್ಕೆ ಬೀಳುತ್ತೆ ಮಳೆ, ಪ್ರಜೆಗಳೆಲ್ಲರೂ ಸುಖದಿಂದಿರ್ಪರೈ. ಬಲಭದ್ರ ದೇವ ಪೇಳ್ವೆ ಲಾಲಿಸೈ ನಮ್ಮ ರಾಜ್ಯದ ವಿವರ. ಬಲಭದ್ರ ದೇವ ಪೇಳ್ವೆ ಲಾಲಿಸೈ, ಪೇಳ್ವೆ ಲಾಲಿಸೈ, ಪೇಳ್ವೆ ಲಾಲಿಸೈ. ಮಹಾಪ್ರಭು, ನಮ್ಮ ಯದುವಂಶದ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸದಾ ಶಿವಧ್ಯಾನವನ್ನು ಮಾಡುತ್ತಾ ಸುಖ ಸೌಖ್ಯದಿಂದಿರುವರು. ಮುಂದೇನಪ್ಪಣೆ ಮಹಾಪ್ರಭು?
ಬಲೆ ಮಂತ್ರಿ, ನಿನ್ನ ಪೀಠವನ್ನು ಅಲಂಕರಿಸು. ಸೈನ್ಯಾಧ್ಯಕ್ಷ,
ಮಹಾಪ್ರಭು.
ಪೇಳೈ ಸೈನ್ಯಾದಿನಾಥನೇ ಭಟ್ಟು ಭಟರ ಏಳ್ಗೆಯ ಪೇಳೈ. ಪೇಳೈ ಸೈನ್ಯಾದಿನಾಥನೇ ಭಟ್ಟು ಭಟರ ಏಳ್ಗೆಯ ಪೇಳೈ. ಸುತ್ತಲಿರುತಿಹ ಶತ್ರು ರಾಜರು, ಸುತ್ತಲಿರುತಿಹ ಶತ್ರು ರಾಜರು ಕಪ್ಪ ಕಾಣಿಕೆ ತಂದೊಪ್ಪಿಸುವರೇ ಪೇಳೈ ಸೈನ್ಯಾದಿನಾಥನೇ ಭಟ್ಟು ಭಟರ ಏಳ್ಗೆಯ ಪೇಳೈ. ಸೈನ್ಯಾಧ್ಯಕ್ಷ,
ಮಹಾಪ್ರಭು,
ನಮ್ಮ ರಾಜ್ಯ ನಮ್ಮ ರಾಜ್ಯದ ಸೈನ್ಯವು ಯಾವ ರೀತಿಯಾಗಿರುವುದೆಂಬುದನ್ನು ತಿಳಿಸುವಂತನಾಗು.
ಅಪ್ಪಣ ಮಹಾಪ್ರಭು. ಹೇಳುವುದನ್ನು ಭೂಪಾತಿಯೇ ಲಾಲಿಸೈ, ಬೇಡುವುದನ್ನು ಭೂಪತಿಯೇ ಲಾಲಿಸೈ, ನಾ ಬೇಡುವುದನ್ನು ಭೂಪತಿಯೇ ಲಾಲಿಸೈ.
ಚೆನ್ನಾಗಿ ಆಡಿ.
ಚಂಡ ಚಂಡ ರಿಪುಗಳ ಖಂಡಿಸುತ್ತರೆಣ್ಣದೊಳ್ ಚಂಡ ಪ್ರಚಂಡಾರ ರುಂಡಾವ ತೆಗೆಯುವೆ, ಚಂಡ ಪ್ರಚಂಡಾರ ರುಂಡಾವ ತೆಗೆಯುವೆ. ಬೇಡುವುದನ್ನು ಭೂಪತಿಯೇ ಲಾಲಿಸೈ, ನಾ ಬೇಡುವುದನ್ನು ಭೂಪತಿಯೇ ಲಾಲಿಸೈ. ಬಲಭದ್ರ ಸಾರ್ವಭೌಮ, ನಮ್ಮ ಸೈನ್ಯವು ಶತ್ರು ಸೈನ್ಯವನ್ನು ಕಂಡರೆ ಆತಳ ವಿತಳ ಪಾತಾಳ ರಸಾತಳ ತಳ ತಳದಲ್ಲಿದ್ದರು ಸಿಂಹದಂತೆ ಗರ್ಜಿಸಿ ಮಿತಿ ಮೀರಿ ಬಂದ ವೈರಿಗಳನ್ನು ನಿಮ್ಮ ಪಾದ ಸೇವಕರನ್ನಾಗಿ ಮಾಡಿರುವೆನು. ಮುಂದೇನಪ್ಪನೆ ಮಹಾಪ್ರಭು?
ಬಲೆ ಸೈನ್ಯಾಧ್ಯಕ್ಷ, ನಿನ್ನ ಪೀಠವನ್ನು ಅಲಂಕರಿಸು.
ಬಲಭದ್ರ ಸಾರ್ವಭೌಮ, ಹಸ್ತಿನಾವತಿಯಿಂದ ದುರ್ಯೋಧನ ಸಾರ್ವಭೌಮರು ಬರುತ್ತಿರುವರು.
ಓ, ನನ್ನ ಪ್ರಿಯ ಶಿಷ್ಯ ದುರ್ಯೋಧನನು ಬರುತ್ತಿರುವನೇ? ಅವನ ಸಕಲ ಮರ್ಯಾದೆಗಳಿಂದ ಬರಮಾಡಿ.
ನಮಸ್ಕರಿಸುವರು ಗುರುದೇವ.
ನಿನಗೆ ಮಂಗಳವಾಗಲಿ. ಆ ಪೀಠವನ್ನು ಅಲಂಕರಿಸು. ಯಾರಲ್ಲಿ ರಾಜ ನರ್ತಕಿಯರನ್ನು ಬರಮಾಡಿ.
ಬಾಳಿನ ರಸಮಯ ಸಮಯವಿದೆ, ಬಾಳಿನ ರಸಮಯ ಸಮಯವಿದೆ, ಇದುವೇ ಗಂಧರ್ವ ಗಾನಸುದೆ, ಇದುವೇ ಗಂಧರ್ವ ಗಾನಸುದೆ. ಬಾಳಿನ ರಸಮಯ ಸಮಯವಿದೆ, ಸುರ ಸಂಗೀತವ ಪಾಡಿ ಸಪ್ತ ಸ್ವರ ಸಂಯೋಜನೆ ಮಾಡಿ ಶ್ರುತಿರಾಗ ತಾಳ ಲಯವೆಲ್ಲ ಸೇ ನಾದದಿ ಮೋದದಿ ಮೈ ಮನ ತಣಿಸು, ನಾದದಿ ಮೋದದಿ ಮೈ ಮನ ತಣಿಸು, ನಾದದಿ ಮೋದದಿ ಮೈ ಮನ ತಣಿಸು. ಬಾಳಿನ ರಸಮಯ ಸಮಯವಿದೆ ಸಮಯವಿದೆ ಸಮಯವಿದೆ.
ಯಾರಲ್ಲಿ ರಾಜ ನರ್ತಕಿಯರಿಗೆ ಸೂಕ್ತ ಬಹುಮಾನವನ್ನು ಕೊಟ್ಟು ಕಳಿಸಿ. ದುರ್ಯೋಧನ,
ಗುರುದೇವ.
ಹಸ್ತಿನಾವತಿಯಲ್ಲಿ ಎಲ್ಲರೂ ಕ್ಷೇಮವೇ?
ಹೌದು, ಕುಶಲವು ಗುರುದೇವ.
ನೀನು ಬಂದ ಸಮಾಚಾರ ದುರ್ಯೋಧನ?
ಗುರುದೇವ, ನಮಗೂ ಪಾಂಡವರಿಗೂ ಭೀಕರವಾದ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಇಲ್ಲಿಗೆ ಬಂದಿರುವೆನು ಗುರುದೇವ.
ಕೃಷ್ಣನ ಬಳಿಗೆ ಹೋದ ವಿಚಾರವೇನಾಯಿತು ದುರ್ಯೋಧನ?
ಗುರುದೇವ, ಕೃಷ್ಣನು ಆ ಪಾಂಡವರ ಪಕ್ಷವನ್ನು ವಹಿಸಿದನು. ನಾನು ನಿಮ್ಮನ್ನು ಹನ್ನೊಂದು ಅಕ್ಷೋಹಿಣಿ ಬಲವನ್ನು ಅಪೇಕ್ಷಿಸಿದನು ಗುರುದೇವ.
ಕೃಷ್ಣನು ಶಸ್ತ್ರಾಸ್ತ್ರವನ್ನು ಹಿಡಿದು ಯುದ್ಧ ಮಾಡುವುದಲ್ಲಿ ಒಂದು ಖಚಿತಪಡಿಸಿಕೊಂಡೇ ಬಂದಿರುವೆ ದುರ್ಯೋಧನ.
ಖಚಿತಪಡಿಸಿಕೊಂಡೇ ಬಂದಿರುವೆನು.
ಹಾಗಾದರೆ ಜಯವು ಖಂಡಿತ. ನಾನು ಬರುವವರೆಗೂ ದಳಪತಿಯ ವಿಚಾರವನ್ನು ಮಂತ್ರಾಲೋಚನೆಗೆ ತರಬೇಡ. ನೀವು ಹೋಗಿ ಬಾವಿರವರ, ನಿನಗೆ ಮಂಗಳವಾಗಲಿ.
ಆಗಲಿ ಆಗಲಿ ಗುರುದೇವ.
ಏನಿದು, ಈ ಗೋವು ನನ್ನನ್ನೇ ಹಿಂಬಾಲಿಸಿಕೊಂಡು ಬರುತ್ತಿರುವಲ್ಲ? ಏ ಹೇ, ಏನಿದು? ಓ, ಒಂದು ಸಣ್ಣ ಕಲ್ಲಿನಿಂದ ಒಡೆದ ಕಾರಣಕ್ಕೆ ಗೋವು ಹತವಾಯಿತಲ್ಲ, ಗೋಹತ್ಯೆ ಪ್ರಾಪ್ತವಾಯಿತಲ್ಲ, ಇನ್ನೇನು ಮಾಡಲಿ? ಅಯ್ಯೋ ದುರ್ವಿಧಿಯೇ. ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ದ್ವೇಷಕ್ಕೆ ಒಳಗಾದೆ. ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ದೋಷಕ್ಕೆ ಒಳಗಾದೆ. ಘೋರಾರಣ್ಯದ ಗೋಮಾತೆಯನ್ನು ವಧಿಸಿದೆ ನಾನು ಕೋಪದಲ್ಲಿ. ಘೋರಾರಣ್ಯದ ಗೋಮಾತೆಯನ್ನು ವಧಿಸಿದೆ ನಾನು ಕೋಪದಲ್ಲಿ. ಕೊಂದ ಪಾಪಕ್ಕೆ ಏನಗೈಯಲಿ, ಕೊಂದ ಪಾಪಕ್ಕೆ ಏನಗೈಯಲಿ, ಬಂದಿತು ಈ ಚಿಂತೆ, ಅಯ್ಯೋ ಬಂದಿತು ಈ ಚಿಂತೆ. ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ದೋಷಕ್ಕೆ ಒಳಗಾದೆ. ವಿಧಿಯೇ ವಿಧಿಯೇ. ಅಯ್ಯೋ, ಎಂತ ದುರ್ವಿಧಿ ಆಯಿತು.
ಕೃಷ್ಣ ಕೃಷ್ಣ,
ಏನು ಚಿಂತಾಕ್ರಾಂತನಾಗಿರುವೆ?
ಗೋಹತ್ಯೆ ಪ್ರಾಪ್ತವಾಯಿತು ಕೃಷ್ಣ, ನಾನೇನು ಮಾಡಲಿ?
ಅಣ್ಣ, ಗೋಹತ್ಯೆ ಪ್ರಾಪ್ತಿಯು ನಮ್ಮ ವಂಶಕ್ಕೆ ಕಳಂಕವಾದುದು, ನಮ್ಮ ವಂಶಕ್ಕೆ ಕಳಂಕವಾದುದು.
ಈಗೇನು ಮಾಡಲಿ ಕೃಷ್ಣ? ನೀನೇ ಇದಕ್ಕೊಂದು ಉಪಾಯವನ್ನು ತೋರಿಸು.
ಅಣ್ಣ, ಹಿಂದಿನಿಂದ ಇಪ್ಪತ್ತೊಂದು ದಿನಗಳವರೆಗೆ ಭೂ ಸಂಚಾರವನ್ನು ಮಾಡಿದರೆ ಗೋಹತ್ಯೆ ನಿವಾರಣೆಯಾಗುವುದು.
ಹಾಗಾದರೆ ನಾನು ಈಗಲೇ ಹೊರಡುವೆನು ಕೃಷ್ಣ.
ಹೋಗಬೇ ಅಣ್ಣ.